ರಾಮದುರ್ಗ ಗ್ರಾಮದಲ್ಲಿ ಉಚಿತ ಮಹಿಳಾ ಶಿಬಿರ. ದೇವದುರ್ಗ ತಾಲೂಕಿನ ರಾಯಚೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ರಾಮದುರ್ಗ ಮತ್ತು ಪಿಪಿಎಚ್ಎಫ್ ಪಿಎಚ್ಸಿ ಪ್ರಣ ಯೋಜನೆಯನ್ನ ಅನುಷ್ಠಾನಗೊಳಿಸುತ್ತಿರುವ ಜಿಇ ಹೆಲ್ತ್ ಕೇರ್ ಬೆಂಬಲದೊಂದಿಗೆ ಜಂಟಿಯಾಗಿ ಉಚಿತ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರವನ್ನ ಸರ್ಕಾರಿ ಹಿರಿಯ ಮಾದರಿ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು. ಪಿಪಿಎಚ್ಎಫ್ ಕಾರ್ಯಕ್ರಮ ಮಹಿಳಾ ಆರೋಗ್ಯ ತಪಾಸಣಾ ಶಿಬಿರ ನಡೆಸುತ್ತಿದ್ದು, ಇದರಲ್ಲಿ ನುರಿತ ಮಹಿಳಾ ವೈದ್ಯರಿಂದ ಆರೋಗ್ಯ ತಪಾಸಣೆ, ಬಾಯಿ ಕ್ಯಾನ್ಸರ್ ತಪಾಸಣೆ, ಬಿಪಿ, ಶುಗರ್ ತಪಾಸಣೆ, ಕಣ್ಣು ತಪಾಸಣೆ, ಎಚ್ಬಿ ಪರೀಕ್ಷೆ, L F T, R F T, H B A one C ತಪಾಸಣೆ, ಮಾನಸಿಕ ಆರೋಗ್ಯ ಸಲಹೆಗಾರರಿಂದ ಮಾಹಿತಿ ಮತ್ತು ಸಲಹೆ, ಉಚಿತ ಅಭಾ ಕಾರ್ಡ್ ನೋಂದಣಿ ಮತ್ತು ಮಹಿಳೆಯರಿಗೆ ಪೌಷ್ಟಿಕ ಆಹಾರದ ಕುರಿತು ಗ್ರಾಮಸ್ಥರಿಗೆ ಸಲಹೆ ನೀಡಿದ್ರು.
ಉಪಯೋಗ ಆಯಿತು. ಯಾಕಪ್ಪ ಅಂದರೆ ಪಿ ಪಿ ಎಚ್ ಎಫ್ ಎಂಬುದು ಒಂದು ಎಲ್ಲ ರೈತರಿಗೆ ಅಥವಾ ಎಲ್ಲ ಹೆಣ್ಣು ಮಕ್ಕಳಿಗೆ ಮತ್ತು ಪುರುಷರಿಗೆ health checkup, B P, sugar, ಕಣ್ಣು ಪರೀಕ್ಷೆ ಮತ್ತು ಯಾವುದೇ ಸಮಸ್ಯೆಗೆ ಆ, ಚಿಕಿತ್ಸೆ ನೀಡೋದಕ್ಕೆ ಇದು ಸುಲಭ ಸುಲಭವಾಗಿದೆ. ಅದ್ರ ಜೊತೆಗೆ ಆ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮೆಹಂದಿ ಆಗೋದು ಮತ್ತು ಗರ್ಭ ಗರ್ಭ ಕಂಠ ಆಮ್, ಎಂಬ ಪರೀಕ್ಷೆ ಕೂಡ ಅಲ್ಲಿ ಸೇವೆಯನ್ನು ಇವರು ಕೊಟ್ಟಿದ್ದಾರೆ. ಈ ಸೇವೆ ಜೊತೆಗೆ ನಮ್ಗೆ ಏನಾದರೂ ಟ್ಯಾಬ್ಲೆಟ್ ಆ ಥರ ಚಿಕಿತ್ಸೆಗಳಿಗೋಸ್ಕರ ಆ, ಎಲ್ಲ ಚಿಕಿತ್ಸೆ ಕೊಟ್ಟಿದ ಮೇಲೆ ನಮ್ಗೆ ಏನಾದರೂ ಸಮಸ್ಯೆ ಇದ್ದಲ್ಲಿ ಅದು ಹೆಚ್ಚಿನ ಮಾಹಿತಿಗಾಗಿ ಆ, ಬೇರೆ ತಲ್ಲಿ ಸಂಪರ್ಕಿಸಿ ಅಂತ ಅವರ ಲೊಕೇಶನ್, ಅಡ್ರೆಸ್ ಅದ್ರ ಜೊತೆಗೆ ನಮಗೆ ಸಂಪರ್ಕ ನೀಡುತ್ತಿದ್ದಾರೆ.
ಉಚಿತ ತಪಾಸಣಾ ಶಿಬಿರದಲ್ಲಿ ಇದರ ಸದುಪಯೋಗವನ್ನು ರಾಮದುರ್ಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಮಹಿಳೆಯರು, ಪುರುಷರು ಸೇರಿದಂತೆ ಅನೇಕ ಜನರು ಇದ್ರ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ಇದ್ರ ಜೊತೆಗೆ ಬಿ ಪಿ, ಶುಗರ್, ಹೆಣ್ಮಕ್ಳಿಗೆ ಇರುವಂತ ಹೆಲ್ತ್ ಪ್ರಾಬ್ಲಮ್ಸ್ ಬಗ್ಗೆ ಆ, ಎಲ್ಲ ಉಳಿದಂತ ಈಗ ಮೆಹಂದಿ ಆಗಿರ್ಬೋದು ಅಥವಾ ಈಗ ಕಣ್ಣಿನ ಪರೀಕ್ಷೆ ಆಗಿರ್ಬೋದು, ಇವೆಲ್ಲ ಉಚಿತವಾಗಿ ಆ, ಸಾರ್ವಜನಿಕರಿಗೆ ಕೈಗೆಟುಕುವಂತೆ ಮಾಡಿದ್ದು ಬಹಳ ಸಂತೋಷದಾಯಕವಾದಂಥ ವಿಷ ವಿಷಯ. ಇದರ ಇದರ ಸದುಪಯೋಗವನ್ನು ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ವಿವಿಧ ಹಳ್ಳಿಗಳ ಜನರಾಗಿರ್ಬೋದು, ನಮ್ಮ ರಾಮದುರ್ಗದ ಜನರಾಗಿರ್ಬೋದು, ಮಕ್ಕಳು, ಎಲ್ಲ ಯುವಕರು, ಮಹಿಳೆಯರು ಪಡ್ಕೊಂಡಿದ್ದು ಬಹಳ ಸಂತೋಷ ಅನ್ಸುತ್ತೆ. ಕೈಗೆಟುಕುವಂತ ರೀತಿಯಲ್ಲಿ ಅವರು ಇಲ್ಲಿಂದ ರಾಯಚೂರಿಗೆ ಹೋಗಿ ಬರೋದು ಬಹಳ ಕಷ್ಟದಾಯಕ ಆಗ್ತಿತ್ತು. ಇದು ತಮ್ಮ ತಮ್ಗೆ ಏನೇನು ಪ್ರಾಬ್ಲಮ್ಸ್ ಅದಾವ ಅನ್ನೋದು ಇಲ್ಲಿ ಈ ಕ್ಯಾಂಪ್ನಿಂದ ಬಹಳ ಅನುಕೂಲ ಆಯ್ತು. ಅವರೆಲ್ಲ ತೋರಿಸ್ಕೊಂಡು ಅದ್ರ ಸದುಪಯೋಗ ಪಡೆದುಕೊಂಡಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಮಹಿಳಾ ವೈದ್ಯೆ ಅಪೇಕ್ಷಾ, ದಂತ ವೈದ್ಯೆ ನವನೀತಾ ಕಪೂರ್, ಕಣ್ಣು ವೈದ್ಯೆ ಗುರುನಾಥ್, ಮಲೈಕಾ ಅಮೀನಾ, ಪ್ರೋಗ್ರಾಂ ಮ್ಯಾನೇಜರ್, ಪಿಪಿಎಚ್ಎಫ್ ಸಿಬ್ಬಂದಿ, ಆಶಾ ಕಾರ್ಯಕರ್ತರು, ಸ್ವಯಂ ಸೇವಕರು ಮತ್ತು ನೂರಾರು ಜನ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರವನ್ನ ಯಶಸ್ವಿಗೊಳಿಸಿದ್ರು.